ಪರವಾಗಿಲ್ಲ, ನೋಡ್ಬೋದು ಒನ್ ಟೈಮ್. ಹಾಂ, ನೋಡ್ಬೋದು, ಏನು ತೊಂದರೆ.
ಏನು ಇಂಪ್ರೂವ್ಮೆಂಟ್ ಆಗ್ಬೇಕಣ್ಣ?
ಆ್ಯಕ್ಟಿಂಗಲ್ಲಿ ಸ್ವಲ್ಪ ಇನ್ನೊಂಚೂರು ಇಂಪ್ರೂವ್ಮೆಂಟ್ ಆಗಬೇಕು. ಹೀರೋದ ಆ್ಯಕ್ಟಿಂಗ್ ಚೆನ್ನಾಗಿದೆ, ಸ್ವಲ್ಪ ಹೀರೋಯಿಂದ ಆ್ಯಕ್ಟಿಂಗ್ ಸ್ವಲ್ಪ ಚೆನ್ನಾಗಿದೆ. Thank you.
Movie ಹೇಗಿದೆ?
ಸೂಪರ್, ತುಂಬ ಇಷ್ಟ ಆಗಿದೆ ಸರ್. ಮೂವಿ ಚೆನ್ನಾಗಿದೆ, ಫ್ಯಾಮಿಲಿ ನೋಡೋಂಥ ಮೂವಿ ಇದು. ಚೆನ್ನಾಗಿದೆ ಮೂವಿ, ಎಲ್ಲರೂ ನೋಡಿ ಖುಷಿ ಪಡಿ. Okay sir.
Content ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ, ಕಂಟೆಂಟೇ ಚೆನ್ನಾಗಿದೆ.
ಅಣ್ಣ ಚೆನ್ನಾಗೈತೆ ಅಣ್ಣ, ಭಾರಿ ಐತೆ ಅಣ್ಣ ಎಲ್ಲ ಫಿಲಮ್.
ಮೂವಿ ಸಖತ್ತಾಗಿದೆ,
ಚೆನ್ನಾಗಿದೆ. Waiting for part.
ತುಂಬ ಚೆನ್ನಾಗಿ ಹಾರರ್ ಇದೆ ಆ್ಯಂಡ್ ಎವ್ರಿಥಿಂಗ್ is ತುಂಬ ಚೆನ್ನಾಗಿದೆ. ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಮೂವಿ ಪ್ಲಸ್ ಪಾಯಿಂಟ್ ಏನಿದೆ?
ಪ್ಲಸ್ ಪಾಯಿಂಟ್ ಬಂದು ಹಾರರ್ ಆಗಿರೋದ್ರಿಂದ ಮೂವಿಲಿ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಆಲ್ಸೋ ಎಲ್ಲ entertainment and also comedy everything ಎಲ್ಲ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ನನಗೆ ಪ್ರತಿಯೊಬ್ಬರ ಪಾತ್ರನೂ ತುಂಬ ಚೆನ್ನಾಗಿದೆ. ನಾನು ಕೂಡ ಮದರ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ಹೀರೋ ಮದರ್ ಕ್ಯಾರೆಕ್ಟ್ರು. ತುಂಬ ಚೆನ್ನಾಗಿದೆ ಮೂವಿ. ದಯವಿಟ್ಟು ಒಂದ್ಸಲ ಬಂದು ಥಿಯೇಟ್ರಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತೀನಿ. Thanks.
ಎಲ್ಲರೂ ಬಂದು ಥಿಯೇಟರಿಗೆ ನೋಡಿ, ತುಂಬಾ ಚೆನ್ನಾಗಿದೆ. ಹಾರರ್ ಕಂಟೆಂಟ್ ಇರೋದು, ಓಕೆನಾ? ಎಲ್ಲ ಆರ್ಟಿಸ್ಟ್ಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಲ್ the best Navami ಟೀಮ್ಗೆ, ಒಳ್ಳೆಯದಾಗಲಿ. ಹೀರೋ ಹೀರೋಯಿನ್, ಹೀರೋ ಆಬ್ವಿಯಸ್ಲಿ ನನ್ನ ಕ್ಲೋಸ್ ಫ್ರೆಂಡು, ಸೊ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ. ಅವ್ರ ಆ್ಯಕ್ಟಿಂಗ್ ನಾನು ನೋಡಿದ್ದೀನಿ. ಆಲ್ the best, ಯಶಸ್ಸಭಿಗೆ ಒಳ್ಳೇದಾಗಲಿ. ಇವತ್ತು ಅವ್ರು ಹುಟ್ಟಿದ
100 ಡೇಸ್ ಓಡಬೇಕು ಅಂತಲೇ ಹೇಳ್ತೀನಿ ನಾವು ನಿಜವಾಗ್ಲೂ. ಇದು ಪ್ರತಿಯೊಂದು ತಾಲೂಕಿನಲ್ಲೂ ಓಡಬೇಕು ಇದು. ಅವಾಗ ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ಮೂಡಿ ಬರ್ತದೆ. ಒಳ್ಳೆ ಅದ್ಭುತವಾಗಿ ಚೆನ್ನಾಗಿ ತೆಗ್ದಿದ್ದಾರೆ ಬಿಡಿ, ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ
ಹೀರೋ ಅನ್ನಿಸ್ಕೊಳ್ಳಿಲ್ಲ. ಆ್ಯಕ್ಚುಲಿ ನಾನು ಫಿಲ್ಮ್ ನೋಡಿದಾಗ ಇದಾಗಲೇ ಒಂದು 4-5 ಮೂವಿ ಮಾಡಿರ್ಬೋದು ಅಂದ್ಕೊಂಡೆ. ಯಾಕೆಂದರೆ ಯಾವುದೋ ಹೀರೋ ಫಸ್ಟ್ ಫಿಲಮಲ್ಲಿ ನಾವು ನೋಡಿದಾಗ ಅದರಲ್ಲಿ ತೊಡಬೋದು, ಇದರಲ್ಲಿ ಎಡೋ ತೊಡ್ರೆ ಇದ್ರೇ ಇರುತ್ತೆ. ಆದರೆ ಇದರಲ್ಲಿ ಅದ್ಭುತವಾಗಿದೆ ಮೂವಿ, ಸೂಪರ್. ನಿಜವಾಗ್ಲೂ ಸೆಕೆಂಡ್ ಹಾಫ್ ವೆಯ್ಟ್ ಮಾಡ್ತೀವಿ, ಸೂಪರ್ ಆಗಿದೆ ಮೂವಿ.
ತುಂಬ ಕ್ರೇಜಿ ಆಗಿತ್ತು. ಅಭಿಯಣ್ಣಂತ ಅಭಿಯಣ್ಣ ಆ್ಯಕ್ಟಿಂಗ್ ಅಂತೂ ಮಸ್ತಾಗಿದೆ. ಎಲ್ಲರೂ ಬಂದು ಸಿನಿಮಾ ನೋಡಿ, ಎಲ್ಲರೂ ಕನ್ನಡಕ್ಕೋಸ್ಕರ ಪ್ರೋತ್ಸಾಹ ಕೊಡಿ. ಎಲ್ಲರೂ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ ಇದರಲ್ಲಿ. Thank you.
Super ಆಗಿದೆ.
ಪಾರ್ಟ್ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಮಾಡ್ಬೋದು ಸರ್, ಚೆನ್ನಾಗಿದೆ.
ದೆವ್ವದ ಹಾರರ್ ತುಂಬಾ ಎದುರ್ತೀರಂತೆ.
ಇಲ್ಲ ಸರ್, ನಾವು ಹೆದರ್ಕೊಳ್ಳಿಲ್ಲ, ಚೆನ್ನಾಗಿತ್ತು. ಓಕೆ, ಮಾತಾಡು.
ಚೆನ್ನಾಗಿತ್ತು.
ದೆವ್ವಕ್ಕೆ ಎದುರ್ದ ಒಳಗಡೆ?
ಇಲ್ಲ.
ಇಲ್ಲ.
ತುಂಬಾ ಚೆನ್ನಾಗಿತ್ತು
ಸರ್. ಸಿನಿಮಾ ತುಂಬ ಚೆನ್ನಾಗಿತ್ತು, ವಿಭಿನ್ನವಾಗಿ ಮಾಡಿದ್ದಾರೆ. ಎರಡನೇ ಭಾಗಕ್ಕೋಸ್ಕರ ಕುತೂಹಲದಿಂದ ಕಾಯ್ತಾ ಇದೀವಿ. ತುಂಬ ಕ್ರಿಯೇಟಿವಿಟಿಯಾಗಿ ಮಾಡಿದ್ದಾರೆ ಸರ್. ತುಂಬ ಹೊಸ ಕಲಾವಿದರು ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಸರ್ ಮೂವಿ, ತುಂಬಾ ಚೆನ್ನಾಗಿದೆ. ಹೊಸಬ್ರಾದ್ರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಮಾತಾಡಬೇಕು, ಬೇಗ ಮಾತಾಡು. ನನ್ಗೆ ಅದು ಅವ್ರ ಇಷ್ಟ ಆಯ್ತು.
ಇಷ್ಟ ಆಯ್ತಾ? ಸರಿ, ಓಕೆ. ಸಿನಿಮಾ ಇಷ್ಟ?
ತುಂಬಾ ಚೆನ್ನಾಗಿದೆ, ಅವ್ರ ಪಾತ್ರ ಇಷ್ಟ ಆಯ್ತು.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೇಡಮ್ ನಿಮಗೆ?
ಚೆನ್ನಾಗಿತ್ತು ಬ್ರದರ್, ಲೈಕ್ ಸ್ಟೋರಿ ಚೆನ್ನಾಗಿದೆ ಆ್ಯಂಡ್ ಕಂಟಿನ್ಯೂಟಿ 2 ಕೊಟ್ಟಿರೋದು ಅದನ್ನೆಲ್ಲ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ಇಂಟ್ರೆಸ್ಟ್ ಆಗಿದೆ, ಸ್ಟೋರಿ ಎಲ್ಲ ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ ಮೂವಿ, ಇಂಟ್ರೆಸ್ಟ್ ಆಗಿದೆ. ಪಾರ್ಟ್ 2 ಬರುತ್ತೆ ಅಂತ ಅಂತಿದೆ, ಬರಲಿ, ಚೆನ್ನಾಗಿದೆ, ಇಂಟ್ರೆಸ್ಟ್ ಆಗಿದೆ, ನೋಡಬೇಕು.
ಸರ್ ಮೂವಿ ಚೆನ್ನಾಗೈತೆ, ಚಿಕ್ಕ ಮೂವಿ ಅದು ಚೆನ್ನಾಗಿ ಮಾಡಿದ್ದಾರೆ, ಆ್ಯಕ್ಟಿಂಗ್ ಎಲ್ಲದು ಚೆನ್ನಾಗೈತೆ, ಡ್ಯಾನ್ಸಿಂಗು ಎಲ್ಲದು ಚೆನ್ನಾಗಿ ಇದು ಮಾಡಿದ್ದಾರೆ. ಸೊ ನೋಡ್ಬೋದು, ಮೂವೀಸ್ ಬಂದು ಎಲ್ಲ ಬಂದು ನೋಡ್ರಿ, ಚೆನ್ನಾಗೈತೆ. ಚಿಕ್ಕ ಮೂವಿ ಅದು ಚೆನ್ನಾಗಿ ನೋಡ್ಬೋದು, ದೊಡ್ಡ ದೊಡ್ಡ ಮೂವಿ ಅಂತ ಇಲ್ಲಿ ಮಾಡ್ತೀವಿ, ಇದಕ್ಕೊಂದು ಸಪೋರ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಕನ್ನಡ ನೋಡಿಸಿ, ಕನ್ನಡ ಬೆಳೆಸಿ.
ಮೂವಿ ಚೆನ್ನಾಗಿದೆ ಬ್ರೋ, ಎಲ್ಲ ಸಸ್ಪೆನ್ಸು ಸ್ಟೋರಿ ಎಲ್ಲ ಇಷ್ಟ ಆಯಿತು. ಹೊಸ ಆ್ಯಕ್ಟರ್ಸ್ ಅವರು ಚೆನ್ನಾಗಿ ಮಾಡಿದ್ದಾರೆ.
ಮೂವಿ ಸಕ್ಕತ್ತಾಗಿದೆ ಬ್ರೋ, ಬಟ್ ಎಲ್ಲರೂ ಬಂದು ನೋಡ್ಬೇಕು, ಫ್ಯಾಮಿಲಿ ನೋಡ್ಬೇಕು, ಫ್ರೆಂಡ್ಸ್ ನೋಡ್ಬೇಕು, ಶೇರ್ ಮಾಡ್ಬೇಕು ಜಾಸ್ತಿ. ಯಾಕಂದ್ರೆ ಹೊಸೊಬ್ರು ಇವಾಗ ಬೆಳೀತಾ ಇರೋದಂದ್ರೆ ಬೆಳೆಸ್ಬೇಕು ಎಲ್ಲರನ್ನು. ಚೆನ್ನಾಗಿದೆ
ಮೂವಿ, ಚೆನ್ನಾಗಿತ್ತು. ಹೀರೋ ಅವ್ರ ಆ್ಯಕ್ಟಿಂಗ್ ನ್ಯಾಚುರಲ್ ಆಗಿತ್ತು. All the best.
Okay madam, okay. ಹೆಂಗಿತ್ತು ಮೂವಿ?
ಚೆನ್ನಾಗಿತ್ತು ಸರ್.
ಏನು ಇಷ್ಟ ಆಯ್ತು ಮೇಡಮ್ ನಿಮಗೆ?
ಮೂವಿ ಇಷ್ಟ ಆಯಿತು ಸರ್.
ಸರ್ ಸಿನಿಮಾ ತುಂಬ ಹಾರರಿಕ್ ಆಗಿದೆ, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಇರುತ್ತೆ ಅಂತ. ದಯವಿಟ್ಟು ಎಲ್ಲ ಕನ್ನಡಿಗರು ಬಂದು ಸಿನಿಮಾನ ನೋಡಿ.
ಸರ್ ಹೇಗಿದೆ ಮೂವಿ?
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯಿತು?
ಅದರಲ್ಲಿ ಅವ್ರ ಪಾತ್ರ ತುಂಬ ಇಷ್ಟ ಆಯಿತು, ಹೀರೋ ಅವ್ರದ್ದು, ಅವ್ರು ಇವರು ಹೀರೋಯಿನ್ ಅವ್ರದ್ದು ಚೆನ್ನಾಗಿದೆ. ಫಸ್ಟ್ ಐಟಮ್ಲೇ ಚೆನ್ನಾಗಿ ಮಾಡಿದ್ದಾರೆ ಸರ್.
ಒಳ್ಳೆ ಮೂವಿ ಸರ್, ಸೂಪರ್ ಮೂವಿ, ಒಳ್ಳೆ ಮೂವಿ, ಕನ್ನಡದಲ್ಲಿ ಬೆಳೀಲಿ. ಫಸ್ಟ್ ಹೀರೋ ಒಳ್ಳೆ ಮೂವಿ ಸರ್.
ಈ ಥರ ಮಾಡಿದ್ದಾರೆ ಅಂದರೆ ತುಂಬ thank you sir.
Sir ಹೇಗಿದೆ? ಮೇಡಮ್ ಹೇಗಿದೆ?
ಪ್ರತಿಭೆಗಳು ಸೂಪರ್ ಮಾಡಿದ್ದಾರೆ, ತುಂಬ ಎಲ್ಲರೂ ತುಂಬ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಸರ್.
ಆಯ್ತು, ನಿಜವಾಗ್ಲೂ ಸಿನಿಮಾ ಗೆದ್ದಿದೆ ಅನ್ಕೊಂತ ಇದೀವಿ. ಯಾಕಂದ್ರೆ ಪ್ರತಿಯೊಂದು ಸೀಟು ಫಿಲಪ್ ಆಗಿತ್ತು. ಆಮೇಲೆ ಏನ್ ಖುಷಿ ಅಂದ್ರೆ Navami 9-9-99 ಅದು ಇವ್ರ ಬರ್ತ್ಡೇನೂ ಇದೆ. ಎಲ್ಲಾ ಕಡೆ ಏನ್ ನೋಡಿದ್ರು ನೈನೇ ಕಾಣಿಸ್ತಾ ಇದೆ ಇವತ್ತು, ಅದೊಂದು ಖುಷಿ ಆಗ್ತಾ ಇದೆ. ನಿಜವಾಗ್ಲೂ ಅನ್ನದಾತರು ನಮ್ ಕೈ ಹಿಡ್ದಿದ್ದಾರೆ. ಸಿನಿಮಾ ಗೆತ್ತು, ಗೆಲ್ಸಿದೀರಾ, ಇನ್ನೂ ಗೆಲ್ಲಿಸ್ಬೇಕು. 100 ದಿವಸದ ಯಶಸ್ವಿಗೆ ನಿಮ್ಮ ಪಾದಕ್ಕೆ ನಮ್ಮ ನಮಸ್ಕಾರ ಅಂತ ಹೇಳ್ತೀವಿ ಅವತ್ತಿನ ದಿವಸ ನಾವು. ಖುಷಿ ಆಗ್ತಾ ಇದೆ. ಧನ್ಯವಾದಗಳು, ಧನ್ಯವಾದಗಳು ಎಲ್ರಿಗೂ. ನಮ್ಮ ಏನ್ ಹೇಳ್ತೀವಿ ಅಂದ್ರೆ ನಮ್ಮ ನವಮಿ ಟೀಮ್ಗೆ ನಿಮ್ಮ ಆಶೀರ್ವಾದ ಸದಾ ಹಿಂಗೆ ಇರಲಿ. ಸೊ ಮೇಡಮ್ ಇದ್ದಾರೆ, ನಾಯಕರಿದ್ದಾರೆ, ಬ್ರದರ್ ಇದ್ದಾರೆ, ಪ್ರತಿಯೊಬ್ರು ಇದ್ದಾರೆ. ಹೀರೋನ್ ಇಬ್ರು ಮಿಸ್ಸಿಂಗ್ ಅಷ್ಟೇ, ಇನ್ನೇನಿಲ್ಲ. ಇವರು ಬೇಕು.
ಎದುರಿಸ್ತಾರೆ ಎಲ್ಲಾರು.
ಎಲ್ಲ ಹೊಸಬ್ರದ್ದು ಟೀಮ್ ಇದೆ, ಏನಿಲ್ಲ, ನೀವೆಷ್ಟು ಸಪೋರ್ಟ್ ಮಾಡ್ತೀರಾ ನಾವು ಅಷ್ಟು ಬೆಳಿಬೋದು. ಸೊ ಎಲ್ಲರೂ ಬನ್ನಿ, ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ ಅಷ್ಟೇ.
ಮಾತಾಡ ರಾಕಿ.
ಮೇಡಮ್, ಆಡಿಯನ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳ್ತಿದ್ರೆ ನಿಮ್ಗೆ ಗೆಜ್ಜೆ ಸಿಗತ್ತಾ ಮೇಡಮ್? ಆಮೇಲೆ
ಸರ್ ಹೇಳ್ಬೇಕಾದ್ರೆ ನಾವೆಲ್ಲ ರೆಡಿ ಇದೀವಿ, ಸರ್ ಹೇಳ್ಬೇಕು.
ಎಲ್ರಿಗೂ ತುಂಬಾ ಖುಷಿ ಆಗುತ್ತೆ, ಎಲ್ಲ ಜನ ಬಂದು ಹೌಸ್ಫುಲ್ ಶೋ ಮಾಡ್ತಾ ಇದ್ದಾರೆ. ಹಿಂಗೆ ಸಪೋರ್ಟ್ ಮಾಡಿ ನಮ್ಮ ಟೀಮ್ಗೆ, ಹೊಸೊಬ್ರನ್ನ ಬೆಳೆಸಿ, ಹೊಸೊಬ್ರು ಬಂದಷ್ಟು ಇನ್ನೂ ಎಂಟರ್ಟೈನ್ಮೆಂಟ್ ಚೆನ್ನಾಗಾಗುತ್ತೆ. ತುಂಬ ಖುಷಿ ಆಗುತ್ತೆ ಜನಗಳೆಲ್ಲ ಬಂದು ಹೌಸ್ಫುಲ್ ಶೋ ಮಾಡಿ. ನಾವು ಮಾಡೋದಲ್ಲ ಅದನ್ನು, ಅವ್ರು ಮಾಡೋದು. ಸೊ ಅವ್ರು ಮಾಡೋದ್ರಿಂದ ನಮಗೆ ಖುಷಿ ಆಗುತ್ತೆ. ನಾವು ಪಟ್ಟಿರೋ ಎಫರ್ಟ್ಗೆ, ನಮ್ಮ ಹೀರೋ ಪಟ್ಟಿರೋ ಎಫರ್ಟ್ಗೆ ತುಂಬ ಅದು ಹೇಳೋಕ್ಕೆ ಆಗಲ್ಲ ಬಿಡಿ, ಅದು ವರ್ಡ್ಸ್ ಇಲ್ಲ ಅದಕ್ಕೆ. ಸೊ ಸಪೋರ್ಟ್ ಮಾಡಿ, ಹೊಸೊಬ್ರಿಗೆ ಸಪೋರ್ಟ್ ಮಾಡಿ, ಬೆಳೆಸಿ, ನವಮಿ ಟೀಮ್ನ ಬೆಳೆಸಿ, ನವಮಿನ ಬೆಳೆಸಿ. Thank you.
Cinema full ನನ್ನ ಜೊತೆನೇ ಇಲ್ಲಿ ಮಾತ್ರ ಹಿಂದೆ ಇದ್ಬಿಟ್ರೆ. ಹಾಂ ಕೇಳಿ ಬ್ರದರ್.
ಹೇಗೆ ಅನಿಸುತ್ತೆ ಆಡಿಯನ್ಸ್ ಜೊತೆ?
ನೀವು ವಿಶ್ ಮಾಡಿ ಹೇಳ್ತೀನಿ.
Thank you so much, thank you so much. ಏನಂದರೆ ಲೈಕ್ ಹುಟ್ಟಿದ ಹಬ್ಬದ ದಿವಸ ಲೈಕ್ ನಾನು ಇವತ್ತು ದೇವಸ್ಥಾನಕ್ಕೂ ಹೋಗಿಲ್ಲ. ನನಗೆ ಇದೇ ದೇವಸ್ಥಾನ, ಥಿಯೇಟ್ರ್ ಏನಿದೆ ಇದೇ ದೇವಸ್ಥಾನ. ಈ ಒಂದು ಹೌಸ್ಫುಲ್ ಶೋ ಆಯ್ತಲ್ಲ ಇವತ್ತು, ಈ ಒಂದು ಹೊಸ ಹೀರೋಗೆ, ಹೊಸ ತಂಡಕ್ಕೆ. ನಾನು ಎರಡು ಸಿನಿಮಾ ಮಾಡಿದ್ರು ಲೈಕ್ ಜನ ಒಪ್ಕೊಳ್ಳೋ ತನಕ ನಾನು ಹೊಸಬಾನೆ. ಇವತ್ತೇನು ಹೌಸ್ಫುಲ್ ಆಯಿತು, ಅದೇ ನಂಗೆ ಬರ್ಡೇ ಗಿಫ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಸಿನಿಮಾ ಬಗ್ಗೆ ಎಲ್ಲರೂ ಲೈಕ್ ಪಾಸಿಟಿವ್ ರಿವ್ಯೂಸೇ ಕೊಡ್ತಿದ್ದಾರೆ. ಬಟ್ ಅವ್ರಿಗೇನು ಬೇಜಾರಂದರೆ ಥಿಯೇಟರ್ಸು ಕಮ್ಮಿ ಇದೆ ಅನ್ನೋದು ಬೇಜಾರು. ನಾನೆಲ್ಲ ಜನರಲ್ಲಿ ಏನು ಕೇಳ್ಕೊತೀನಿ ಅಂದರೆ, ದಯವಿಟ್ಟು ಇವಾಗ ಕಮ್ಮಿಂಗ್ ವೀಕಲ್ಲೂ ಎಲ್ಲರೂ ಬಂದು ಫ್ರೀ ಮಾಡ್ಕೊಂಡು ಸಿನಿಮಾ ನೋಡಿ. ನೀವು ಸಿನಿಮಾ ನೋಡಿದ್ರೆ ನಮ್ಮ ಥಿಯೇಟ್ರ್ ಕೂಡ ಇನ್ಕ್ರೀಸ್ ಆಗುತ್ತೆ ಮತ್ತು ಎಷ್ಟು ಲೈಕ್ ಥಿಯೇಟ್ರಿಂದ ಸಿನಿಮಾ ತೆಗ್ದಾಕಲ್ಲ. ಸೊ ಇದೊಂದು ಕೇಳ್ಬೋದು. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.